ಸ್ಕೂಲ್ ಶುರು ಮಾಡೋದಕ್ಕೆ ನಮ್ಮ ಮನೆ ಮುಂದೆ ಒಂದು ಬೋರ್ಡ್ ಇಡ್ಬೇಕಪ್ಪ. ಧಾರಾಳವಾಗಿ ಇಟ್ಕೊಳ್ಳಯ್ಯ.
ಏನ್ ಮಾವ, ಅಷ್ಟ್ ಈಸಿಯಾಗಿ ಧಾರಾಳವಾಗಿ ಇಟ್ಕೊ ಅಂತ ಹೇಳ್ತಾ ಇದ್ದೀರಾ? ಹಾಗೇನಾದ್ರೂ ಮಾಡಿದ್ರೆ ಅದು ಕಮರ್ಷಿಯಲ್ ಆಗ್ಬಿಡುತ್ತೆ. ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಬಿಲ್ಲು ಎಲ್ಲ ಜಾಸ್ತಿ ಆಗತ್ತೆ.
ಹಂಗೆಲ್ಲ ಆಗುತ್ತೇನಮ್ಮ?
ಮೂವತ್.
ರೇ, ಇದಕ್ಕೆಲ್ಲ ನಾನು ಒಪ್ಪಲ್ಲ. ಅಲ್ಲ, ಇವ್ನ್ ಸ್ಕೂಲ್ ಶುರು ಮಾಡಕ್ಕೆ ನನ್ ಮನೆ ಅಡ್ರೆಸ್ ಬೇಕಾ? ಇದು ನನ್ನ ಮನೆ, ಇಲ್ಲಿ ಯಾರು ಏನು ಮಾಡ್ಬೇಕಾಗಿಲ್ಲ.
ಅಪ್ಪ, ನಾವ್ ಒಂದ್ ಎರಡು ದಿನಕ್ಕಷ್ಟೇ ಬೋರ್ಡ್ ಹಾಕೋದು, ಆಮೇಲೆ ತೆಗೆದ್ಬಿಡ್ತೀವಿ. ಹೊರಗಡೆ ರೋಡ್ ದೊಡ್ಡದಾಗಿದೆ, ನಾವ್ ಇಲ್ಲೇ ಹಾಕಿ ಕೊಡೋದಪ್ಪ.
ಹೌದು ಮಾವ, ಕಾರ್ ಕಲಿಯಕ್ ಬರೋರು ಯಾರು ಮನೆ ಒಳಗಡೆ ಬರಲ್ಲ.
ಬೇಕಾಗಿಲ್ಲ, ಆಗಲ್ಲ ಅಂತ ನಾನು ಹೇಳ್ತಾ ಇಲ್ವಾ? ಇದು ನನ್ನ ಮನೆ.
ನನ್ನ ಹೆಸರು ಈ ಮನೆ ಇದೇನು ಅಂತ ಮರಿಬೇಡ ಕಣೆ. ಅವ್ರ ಕೆಲ್ಸ ಕೆಡಿಸ್ಬೇಕು ಅಂದ್ರೆ ತಗೊಂಡ್ ಬಂಡೇನ್ ಬೇಕಾದ್ರೂ ತಗೊಂಡ್ ಅಡ್ಡ ಹಾಕ್ತೀಯಲ್ವಾ ನೀನು? ಕರೆಂಟ್ ಬಿಲ್ ಜಾಸ್ತಿ ಬಂದ್ರೆ ಅವ್ನು ಕಟ್ಕೋತಾನೆ, ನಿನಗೇನು? ಸೂರ್ಯ, ಜೀವನದಲ್ಲಿ ಮುಂದೆ ಬರ್ಬೇಕು ಅಂತ ಹೆಜ್ಜೆ ಹಾಕ್ತಾ ಇದೀಯಾ. ನೀನ್ ತಗೊಂಡಿರೋ ನಿರ್ಧಾರ ಸರಿಯಾಗಿದೆ ಕಂದ. ನೀನು ನಿನ್ ದಾರಿಲಿ ಹೋಗ್ತಾ ಇರು, ನಿನ್ಗೆ ಒಳ್ಳೇದಾಗತ್ತೆ. ನಾನ್ ನಿನ್ ಜೊತೆ ಇದ್ದೀನಿ.
ಅಯ್ಯೋ ರೀ, ಅಲ್ಲ, ನಾನು ಹೇಳೋದನ್ನ ಕೇಳ್ತಾನೆ ಇಲ್ವಲ್ಲ ನೀವು?
ನೀನ್ ಹೇಳಿದ್ದು ನಾನು ಕೇಳಿದ್ದು ಎಲ್ಲ ಆಗೋಯ್ತು ಶಾಂತಿ.
ಅಲ್ವಾ?
ಮುಗ್ದೋಯ್ತದು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಡಿಸ್ಕಷನ್ ಸಾಕು. ಇನ್ನಾದ್ರೂ ಸುಮ್ಮನೆ ಕಲ್ತ್ಕೋ. ಮಾತಾಡ್ತಿದ್ರೆ ಈಗ ಕೈ ಸೊಟ್ಗಾಗಿತ್ತು, ಆಮೇಲೆ ಬಾಯಿಗೆ ಲಕ್ಕೋ ಹೊಡ್ಬಿಡುತ್ತೆ, ಹುಷಾರು.
ಸೂರ್ಯ, ಸೂಪರ್ ಐಡಿಯಾ ಕಣೋ, ಆಲ್ the best.
Congratulation ಸೂರ್ಯ ಅವರೇ.
Thanks ಬೇಕಮ್ಮ. ಹ್ಮ್
ಹೇಗ್ರಿ ಟೈಮಿಗೆ ಸರಿಯಾದ ವಿಷಯ ಹೇಳಿದ್ರಿ.
ನಾನು ಯಾವತ್ತೂ ಹೇಳಿಲ್ವ ಮೀನಾ, ಟೈಮ್ ನೋಡ್ಕೊಂಡು ಕರೆಕ್ಟಾಗಿ ಯಾವಾಗಾದ್ರೂ ಒಂದ್ಸತಿ ಬಾಣ ಬಿಡ್ಬೇಕು ಅಂತ. ಇವತ್ತು ಸಕ್ಕರೆ ಕಡೆ ತಪ್ಪಿತ್ತು. ಅವ್ರು ಏನ್ ಹೇಳಿದ್ರು ಅಪ್ಪ ಅವ್ರ ಮಾತನ್ನ ಒಪ್ಪೋದಿಲ್ಲ, ಅದಕ್ಕೆ ಹೇಳ್ಬಿಟ್ಟೆ.
ಹ್ಮ್ ರೀ, ಒಂದ್ ನಿಮಿಷ ಇರಿ. ದುಡ್ಡು.
ಸೂಪರ್ ಕಣೆ.
ನೀವೇನ್ರಿ ನೀವು ನಿನ್ ಹತ್ರನೇ ಇಟ್ಕೊಂತ ಹೇಳ್ತೀರಾ ಅನ್ಕೊಂಡ್ರೆ ಜಾಬಲ್ಲಿ ಇಟ್ಕೊಂತಿದ್ದೀರಾ?
ಏ, ಆದ್ರೆ ಹಂಗೆಲ್ಲ ಕೊಡಲ್ಲ. ಇದ್ರಲ್ಲಿ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತು.
ಏನ್ ಮಾಡ್ಬೇಕು?
ಬಾಯ್ಲಿ, ಅದನ್ನ ಏನ್ ಮಾಡ್ತೀನಿ ಅಂತ ನಾಳೆ ಹೇಳ್ತೀನಿ.
ಇವನು ಹಿಂಗ ತಿಂದು ಮಂಗನ ಹಂಗ ಓಡಾಡ್ತಾ ಇದ್ದಾನೆ, ಅವಳು ಮಂಗನ್ನೇ ತಿಂದಿರೋ ಮೊಸಳೆ ಹಾಗೆ ದುಸ್ಕು ದುಸ್ಕು ಅಂತ ಉಸಿರು ಬಿಡ್ತಾ ಕೂತಿದ್ದಾರೆ. ಏನಾಯ್ತು ನಿಮ್ಗೆ?
ಆಯ್, ಅಪ್ಪ, ಇದನ್ನ ಕಪಾಲ ಬಾತಿ ಅಂತಾರೆ. ಈ ಹೊಟ್ಟೆಲಿರೋ ಗ್ಯಾಸ್ಟ್ರಿಕ್ ನ ಆಚೆ ಹಾಕ್ಬಿಟ್ರೆ ಎರಡು ಇಡ್ಲಿ, ಎರಡು ದೋಸೆ, ಜೊತೆಗೆ ಒಂಚೂರು ಪೊಂಗಲ್ ತಿನ್ಬಿಡ್ಬೋದು.
ಅಯ್ಯೋ ಪರಮಾತ್ಮ, ಬದುಕೋದಕ್ಕೆ ಅಂತ ತಿನ್ನೋರ್ ಮಧ್ಯೆ ತಿನ್ನೋಕ್ಕೋಸ್ಕರನೇ ಬದುಕ್ತಾ ಇದೆಯಲ್ವ ನೀನು ಮುಂಡೆದೆ. ಅವನು ಬಿಡು ಗೋಳು. ನಿಂದೇನಪ್ಪ ಸೂರ್ಯ?
ಮನೆಗೆ ಯಾರೋ ಬರ್ಬೇಕಪ್ಪ, ವೇಟಿಂಗು.
ಅಯ್ಯೋ, ಬೆಳಗ್ಗೆ ಬೆಳಗ್ಗೆ ಪೊಲೀಸ್ನವ್ರು ಬರ್ತಾರೋ ಪೊರ್ಕಿಗಳು ಬರ್ತಾರೋ, ಅದ್ ಯಾರ್ ದರ್ಶನ ಆಗುತ್ತೋ ದೇವ್ರಿಗೆ ಗೊತ್ತು.
ಮನೆಗೆ ಪೊರ್ಕಿಗಳನ್ನ ಕರ್ಸೋಷ್ಟು ನೀಚ ಅಲ್ಲ ಕಣೆ ಅವನು.
ನೀನ್ ಮನೋಜನ್ ಬೈದಿಲ್ಲ, ಅದಕ್ಕೆ ಟಾರ್ಗೆಟ್ ಇಟ್ಬಿಟ್ಟವ್ರೆ ಸಕ್ಕರೆ.
ಅಲ್ಲ, ಸುಮ್ ಸುಮ್ನೆ ಯಾಕೆ ಅವನನ್ನ ಬೈಬೇಕು?
ಬಯಸ್ಕೊಳ್ಳೋ ಆಯಾಮನೂ ಒಂದು ವ್ಯಾಯಾಮ ಕಣೆ ಅವನಿಗೆ. ನನ್ನ ಕೈಲಿ ಅವಾಗ ಅವಾಗ ಅನಿಸ್ಕೋತಾ ಇದ್ರೆ ತಿಂದಿದ್ದು ಬಹಳ ಬೇಗ ಜೀರ್ಣ ಆಗುತ್ತೆ ಈ ಜಿಗಣೆಗೆ.
ನನ್ನ ಮಗ ಜಿಗಣೆ ಆದ್ರೆ ನಿಮ್ ಮಗ ತಿಗಣೆ.
ಎರಡನ್ನೂ ಹೆತ್ಕೊಟ್ಟೆ ನಿಂದೆ ಕಣೆ.
ಹಂಗಂದ್ರೆ ಸಕ್ಕರೆ ಹೊಟ್ಟೆ ಅಮೆಜಾನ್ ಫಾರೆಸ್ಟ್ ಇರಬೇಕು. ಸಕಲ ಜೀವರಾಶಿಗಳಿಗೂ ಜನ್ಮ ಕೊಟ್ಟ ಜೀವದಾತಳು. ಸೂರ್ಯ ಸರ್ ಹೇಳಿ. ಓ ಬಂದ್ರ ಸರ್, ಬನ್ನಿ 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 ಸರ್, ಬನ್ನಿ ಸರ್. ಕಾದಿರುವೆ ನಿಮಗಾಗಿ, ದಯವಿಟ್ಟು ಬನ್ನಿ ಕೂತ್ಕೊಳ್ಳಿ.
ಲ, ಯಾರು ಯಾರು ಇವರು?
ಬ್ಯಾಂಕ್ ಎಂಪ್ಲಾಯಿ ಮೀನಾ ಹೆಸರಲ್ಲಿ ಅಕೌಂಟ್ ಓಪನ್ ಆಗ್ತಾ ಇದೆ. ಕರೆಂಟು, ಇವಳು ಮಾಡೋ ವ್ಯಾಪಾರ, ಮಂಟಪದ ಅಲಂಕಾರ, ಇದಕ್ಕೆಲ್ಲ ಒಂದು account, passbook, A T M card ಇದೆಲ್ಲ ಇರಬೇಕು.
ಯೂಸ್ಲೆಸ್ ಹೆಂಡತಿಗೆ ಪ್ರೈಸ್ಲೆಸ್ ಗಿಫ್ಟ್ ಇದು.
<laughs> ನಿಮ್ಗಿಂತ ದೊಡ್ಡ ಯೂಸ್ಲೆಸ್ ಯಾರು ಇಲ್ಲ ಬಿಡಿ.
ಏಯ್, ಏನ್ ಹುಡುಗಿ ಬರ್ತಾ ಬರ್ತಾ ಧೀರೆ ಧೀರೆ ಜಾಸ್ತಿ ಮಾತಾಡ್ತಾ ಇದೀಯಾ ಯಾಕೆ?
ಯಾಕಲೆ ನೀನ್ ಮಾತ್ರ ಎಲ್ಲಾರ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ನಿನ್ ಬಗ್ಗೆ ಮಾತ್ರ ಯಾರು ಮಾತಾಡ್ಬಾರ್ದು ಅಲ್ವಾ?
ಏಯ್, ನಾನ್ ಈ ಮನೆ ದೊಡ್ಡ ಮಗ, ಒಂದ್ ಮಾತಾಡಿದ್ರೆ ಸಹಿಸ್ಕೋಬೇಕು.
ದೊಡ್ಡ ಮಗ ಅಲ್ಲ ಕಣೋ, ಈ ಮನೆ ದಡ್ಡ ಮಗ ನೀನು.
ಹಾ ಹಾ ಹೋಗ ಹೋಗ. ಎಲ್ಲರೂ ಸಾವಧಾನ ಚಿತ್ತದಿಂದ ಸುಮ್ಮನಿರಬೇಕಾಗಿ ಕಳಕಳಿಯ ಕೊನೆಯ ಪ್ರಾರ್ಥನೆ. ಮೀನಾ ಅಕೌಂಟ್ ಅಲ್ಲಿ ಬ್ರಾಕೆಟ್ ಅಲ್ಲಿ ಫ್ಲವರ್ ಮರ್ಚೆಂಟ್ ಅಂತ ಹಾಕಿಸ್ತೀನಿ. ಅದು ನಿನ್ನ ಉದ್ಯೋಗದ ಹೆಸರು ಮೀನಾ. ಲೇ, ಇನ್ಮೇಲೆ ನೀನ್ ನಾರ್ಮಲ್ ಮೀನಾ ಅಲ್ಲ ಕಣೆ, ಫ್ಲವರ್ ಮರ್ಚೆಂಟ್ ಮೀನಾ.
ಸಾಲಿಡ್ ಹಸ್ಬೆಂಡ್ ಕಣ್ರಿ ನೀವು ಸೂರ್ಯ. ನಾನ್ ನಿಜವಾಗ್ಲೂ ಮದ್ವೆ ಆಗಿ ಹೊಸದಾಗಿ ಇಲ್ಲಿ ಬಂದಾಗ ಮೀನಾ ಅವರು ತುಂಬಾ ನೋವಲ್ಲಿದ್ದಾರೆ, ಅವರಿಗೆ ನಿಮ್ಮಿಂದ ಡಿವೋರ್ಸ್ ಕೊಡ್ಸಿ ಖುಷಿಯಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ಪ್ರತಿ ಜನ್ಮದಲ್ಲೂ ಅವರಿಗೆ ನೀವೇ ಗಂಡಾಗ್ ಸಿಗ್ಬೇಕು ಅಂತ ಕೇಳ್ಕೊತೀನಿ. ಏನಂತೀಯ ರವಿ?
ಅಷ್ಟೇ ಅಲ್ಲ ಶ್ರುತಿ, ಆ ಪ್ರತಿ ಜನ್ಮದಲ್ಲೂ ಮೀನಾ ಅವರೇ ನಮ್ಮ ಅತ್ತಿಗೆ ಆಗಿರ್ಬೇಕು.
ಹಾ.
ಹಾಗಾದ್ರೆ ಮುಂದಿನ ಜನ್ಮದಲ್ಲಿ ನೀವೆಲ್ಲರೂ ಬನ್ನೇರುಘಟ್ಟ ಫಾರೆಸ್ಟ್ ಅಲ್ಲಿ ಹುಟ್ಬೇಕ್ರಪ್ಪ. ಇನ್ಯಾರು ಈ ಅಮೆಝಾನ್ ಫಾರೆಸ್ಟ್ ಮುಂದಿನ ಜನ್ಮದಲ್ಲಿ ಮೀನುಗಳ ಸೊಸೆ ಅಂತ ಒಪ್ಪಲ್ಲವಲ್ಲಪ್ಪ.
ಓ, ನೀವ್ ಸ್ವಲ್ಪ ಸುಮ್ಮನೆ ಇರ್ತೀರಾ?
ನೋಡಮ್ಮ, ಇಲ್ಲಿ ಒಂದು ಸೈನ್ ಮಾಡಿ. ತಗೊಳ್ಳಿ ಇದು. ಇದರಲ್ಲಿ ನಿಮ್ಮ bank details, A T M card, passbook ಎಲ್ಲ ಇದೆ. ಇನ್ನೊಂದು ವಾರದಲ್ಲಿ ಪಾನ್ ಕಾರ್ಡ್ ಬರುತ್ತೆ. ಹಾಗೆ ನಾಳೆಯಿಂದಲೇ ನಿಮ್ಮ ಅಕೌಂಟು ಆಕ್ಟಿವೇಟ್ ಆಗುತ್ತೆ. ನಾನಿನ್ನು ಬರ್ತೀನಿ ಸರ್.
ಶರ್ಬತ್ ಕುಡ್ಕೋರಾಗಿ ಸರ್.
ಪರವಾಗಿಲ್ಲ ಸರ್, ನಾನಿನ್ನು ಬರ್ತೀನಿ.
ಅಯ್ಯೋ ಮೀನಾ ಅವ್ರೆ, ಖುಷಿ ಪಡೋ ವಿಷಯಕ್ಕೂ ನೀವು ಅಳ್ತಿದ್ದೀರಲ್ಲ.
ಅದು ಅಳುವಲ್ಲಮ್ಮ, ಆನಂದ ಬಾಷ್ಪ. ಯಾವ ಗಂಡು ತನ್ನ ಹೆಂಡತಿ ಬೆಳೀಲಿ ಅಂತ ಸಹಾಯ ಮಾಡ್ತಾನೋ ಆಗ ಹೆಣ್ಣು ನನ್ನ ಹೆಂಡತನಕ್ಕಿಂತ ನನ್ನ ತರ ಬೆಳೆದೆ ಅಂತ ಖುಷಿ ಪಡ್ತಾಳೆ. ಎಲ್ಲರ ಹಾಗೆ ನಾನು ಮನುಷ್ಯಳೇ ಅಂತ ನಂಬಿಕೆ ಶುರುವಾಗುತ್ತೆ. ಆ ನಂಬಿಕೆಗೆ ಅರ್ಥ ಈ ಕಂಪನಿ.
ಸರಿ, ಚೆಕ್ ಬುಕ್ ಕೂಡ ಈಗ್ಲೇ ಕೊಟ್ಬಿಟ್ಟಿದ್ದಾರೆ.
ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಎಲ್ಲ ಕೊಡ್.
ಇಪ್ಪತ್ತು ಲಕ್ಷ ಸಂಪಾದನೆ ಆಗುತ್ತಾ?
ಆಗತ್ತೆ, ಯಾಕಾಗಲ್ಲ? ಉದ್ಯೋಗ ಯಾವುದಾದರೇನು, ಉದ್ಧರಿಸುವ ಶ್ರೀಹರಿಯೇ ಕೊಡುತ್ತೆ. ಉದ್ಯಮಿಯ ಬದುಕು ಬಂಗಾರವಾದಿ ಸಿರಿಕಾಂತ ವಿಠಲ ಅಂತಾರೆ ಹಿರಿಯರು.
ಮಾವ, ಮೊದಲನೇ ಚೆಕ್ ನಾ ನಿಮ್ಗೆ ಬರ್ಕೊಡ್ಬೇಕಂತ ತುಂಬಾ ಆಸೆ ಆಗ್ತಿದೆ, ಕೊಡ್ಲಾ?
ನಾನು ಏನ್ ಕೊಟ್ಟಿದ್ದೀನಿ ಅಂತ ನನಗೆ ಕೊಡ್ತೀಯಮ್ಮ? ಬೇಡ ತಾಯಿ, ಬೇಡ.
ಹೇ ಮನೋಜ, ಮ- ಮ- ಮನೋಜನ ಹೆಸರು ಬರೀ. ಹಿರಿ ಮಗ ಅವನು, ಅದೃಷ್ಟವಂತ.
ಬರೆಯೋದ್ ಬರೀತೀಯಾ? ಚೆಕ್ ತುಂಬ ಬರೀ.
ಏನು ಆಸೆಗಳು ನಂಗ್ಲಿ ಮಗನೇ ನಿನಗೆ ಅಲ್ವಲೇ? ಬಿಟ್ಟಿ ಸಿಗತ್ತೆ ಅಂದ್ರೆ ಬೆಟ್ಟನೂ ಬಿಡೋದಿಲ್ಲ, ಬಿಟ್ಟಿ ಟೀನೂ ಬಿಡಲ್ವೋ.
ಹಾಗಾದ್ರೆ ಮೊದಲನೇ ಚೆಕ್ನ ಶ್ರುತಿ ಹೆಸರಲ್ಲೇ ಕೊಡ್ತೀನಿ. ಅಯ್ಯೋ, ನನಗೆ ಯಾಕೆ? ನನ್ಗ್ ಬೇಕು ಅಂದ ತಕ್ಷಣ ನೀವು ನನ್ಗೆ ಸಹಾಯ ಮಾಡಿದೀರಾ. ನೀವಾಗೆ ಬೇಕು ಅನ್ನಕ್ಕೂ ಮುಂಚೆ ನಾನ್ ನಿಮ್ಗೆ ಕೊಡೋದು ಒಳ್ಳೇದಲ್ವಾ?
ಇದು ನಿರ್ಧಾರ ಅಂದ್ರೆ ನ್ಯಾಯವಾಗೂ ಇರಬೇಕು, ನ್ಯಾಯವಂತರಾಗೂ ಇರಬೇಕು. ಕರೆಕ್ಟ್ ಆಗಿದೆಯಮ್ಮ, ಕೊಡು ಹೋಗ್ಲಿ.
ರೀ, ಪೆನ್ ಕೊಡ್ರಿ.
ಚೆಕ್ ಬರೆಯಕ್ ಬರುತ್ತೋ?
ಋಷಿ ಮುನಿಗಳು ಐದೈದು ಡಿಗ್ರಿ ತಗೋತಾ ಇರ್ಲಿಲ್ಲ, ಲೀವ್ಸ್ ಮೇಲೆ ದೇವ್ರ ನಾಮ ಬರೆಯೋರು. ಇನ್ನು ನನ್ನ ಮೀನಾ ಚೆಕ್ ಲೀವ್ಸ್ ಮೇಲೆ ಮ್ಯಾಟ್ರ್ ಬರೆಯಕ್ಕಾಗಲ್ಲ ನನ್ರಿ. ಓತಿ ರ್ಯಾಂಕ್ ರ್ಯಾಂಕ್ ಸ್ಟೂಡೆಂಟ್ ಕಣ ನನ್ನ ಹೆಂಡ್ತಿನುವೇ.
ಸರಿ, ಕೋತಿ ಅಂತಂದು.
ಏ, ಯಾರೋ ಯಾರೋ ಕೋತಿ? ಗೊತ್ತು ತಾನೆ ನನ್ನ ಬಗ್ಗೆ? ನನ್ಗೇನಾದ್ರೂ ಕೋಪ ಬರ್ಸಿದ್ರೆ ಗೊತ್ತು ತಾನೆ?
ಆ ಗೊತ್ತಪ್ಪ, ಮುಕ್ಕಾಲ್ ತಪ್ಪಲೆ ಉಪ್ಪಿಟ್ಟು ಮುಕ್ಕಾಲ್ ಬಾಟ್ಲಿ ಉಪ್ಪಿನಕಾಯಿ ಖಾಲಿ ಮಾಡೋ ಕಾಪಾಲ ಬಾತಿಯಾ ನೀನು. ಮಾಡ್ತೀಯ ಬಿಡ, ಮಾಡ್ತೀಯ ಬಿಡ.
ಮೀನಾ ಅವ್ರೆ, ನಮಗ್ ದುಡ್ಡು ವಾಪಸ್ ಬೇಕು ಅಂತ ಯಾವತ್ತಾದ್ರೂ ಕೇಳಿದೀವಾ? ನೀವ್ ಕೇಳ್ದೆ ಹೋದ್ರು ನೀವು ನನ್ಗೆ ಕೊಟ್ಟಿರೋದ್ನ ಮತ್ತೆ ನಾನು ವಾಪಸ್ ಕೊಡೋದ್ ನನ್ ಜವಾಬ್ದಾರಿ ಅಲ್ವಾ? ಕೊಡೋದ್ ಕೊಡ್ತೀರಾ, ಬಡ್ಡಿ ಸೇರ್ಸ್ ಕೊಟ್ಬಿಡಿ. ಯಾರಿಗಾದ್ರೂ ಸುಮ್ ಸುಮ್ನೆ ದುಡ್ಡು ಕೊಡೋದಕ್ ಮನ್ಸ್ ಬರುತ್ತಾ ಹೇಳಿ? ಹ್ಮ್ ನೀವ್ ಕೊಡ್ಬೇಕಾಗಿರೋ ದುಡ್ಡಿಗೆ ಬಡ್ಡಿ ಸೇರ್ಸಿ ಕೊಡಿ ನೀವು, ಆಮೇಲೆ ನಾನು ಇವ್ರ ಹತ್ರ ಬಡ್ಡಿ ಇಸ್ಕೋತೀನಿ. ಹ್ಮ್
ನೀನು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳ್ಕೋಬೇಡ ಬಿಡಿ.
ಮೊದಲನೇ ಚೆಕ್ಕು ನಿಮ್ಗೆ ತಲುಪಿದೆ. ಸಹಾಯ ಮಾಡಿದ್ದಕ್ಕೆ thank you so much. You welcome.
Cheque ಕೊಡ್ತಾ ಇದೀವಿ, ಸೊ ರಿಟರ್ನ್ ವಿತ್ thanks. ಹಾ ಲೈ ಮೀನಮ್ಮ, ಮೊದಲನೇ ಸರಿ ಚೆಕ್ ಕೊಡ್ತಾ ಇದೀಯಾ, ಒಂದು ಸೆಲ್ಫಿ ಸೆಲ್ಫಿ ತಗೊಂಡ್ಬಿಡೋಣ ಕಣೆ, ಸೆಲ್ಫಿ.
ಮನೋಜ, ಅಲ್ಲ ಕಣೋ, ನಿನಗೆ ಮಾಡೋ ಕೆಲ್ಸ ಇಲ್ವಾ? ಇಂಥ ಚೆಕ್ಗಳನ್ನ ದಿನಕ್ಕೆ ನೂರ್ ನೂರ್ ಚೆಕ್ಕಿಗೆ ಅರ್ಧ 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 ಬಿಸಾಕ್ತಿರ್ತೀಯ. ಇದು ನೋಡ್ಕೊಂಡು ನಿಂತಿದ್ಯಲ್ಲ, ಕೆಲ್ಸ ಇಲ್ವಾ? ಹೋಗ್ ಕೆಲ್ಸ ನೋಡ್ಕೊಂಡು ಹೋಗ. ಏ ಹೋಗ ಅಂದ್ರೆ ನೀನು ಹೋಗಮ್ಮ.
ನೀನು ಬೇರೆ ಬೇರೆ ಬಿಸಾಕ್ತಾ ಇರ್ತೀಯಲ್ಲ, ನಿನಗೂ ಏನ್ ಕೆಲಸ? ಹೋಗಿರೋ ಕೆಲಸ ನೋಡು, ಯಾಕೆ ಟೈಮ್ ವೇಸ್ಟ್ ಮಾಡ್ತೀವಿ, ಹೋಗು. ಮೂತಿ ಸೆಟ್ಕೊಂಡ್ಬಿಡುತ್ತೆ ಹಂಗೆ. ಮಕ್ಕಳು ಸೊಸೆಂದ್ರು ಎಂಜಾಯ್ ಮಾಡೋದು ನೋಡಕ್ಕಾಗಲ್ಲ. ಎಂಥ ವಿಕೃತ ಮನೋಭಾವ. ಛೀ, ತೋಡ್ರಪ್ಪ ತೋಡ್ರ, ಎಂಜಾಯ್ ಮಾಡೋದು.
ಬಾಪ.
ಬನ್ನಿ ಮ್ಯಾಮ್.
ಒಂದು ಲೆಡ್ಜರ್ ಬುಕ್ ಸಿಗಲ್ಲ, ಒಂದು ಅಕೌಂಟ್ ಬುಕ್ ಸಿಗಲ್ಲ, ಎಲ್ಲ ಎಲ್ಲಿಟ್ಟಿರ್ತಾರೋ ಏನ್ ಕತೆನೋ. ಅರೆ, ಇದೇನಿದು, ಸೆಂಟ್ರಲ್ ಗೌರ್ಮೆಂಟ್ ಇಂದ ನೋಟಿಸ್ ಬಂದಿದೆ. ಮನೋಜ್, ಮನೋಜ್,
ಏನಮ್ಮ?
ಮನೋಜ್, ಗೌರ್ಮೆಂಟ್ ಇಂದ ನೋಟಿಸ್ ಬಂದಿದೆ, ಜಿ ಎಸ್ ಟಿ ಪೇ ಮಾಡ್ಬೇಕು ಅಂತ. ನನಗೆ ಹೇಳಲೇ ಇಲ್ಲ ನೀವು.
ಆ ನೋಟಿಸಾ? ನಾನು ಮರ್ತೋಗಿದೆ ರೋಹಿಣಿ.
ಮನೋಜ್, ಇಷ್ಟು ಈಸಿಯಾಗಿ ಹೇಳ್ತಿದ್ದೀರಾ, ಮರ್ತೋಗಿದ್ರಾ? ಮರೆಯುವಂತ ವಿಷಯನೇ ಇದು ಅಲ್ಲ. ಇದರಿಂದ ಎಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಗೊತ್ತಾ ನಿಮ್ಗೆ?
ರೋಹಿಣಿ, ನೀನು ಏನ್ ಓದಿರೋದು ಹೇಳಮ್ಮ.
ಯಾಕೆ? Diploma in arts and makeup.
ಏ, ಅದು ಬರೀ ಕೋರ್ಸ್ ಅಷ್ಟೇ. ನಾನ್ ನೋಡು ಐದು ಐದು ಡಿಗ್ರಿ ಐದು ಡಿಗ್ರಿ ಮನೋಜ್ ಅಂತ ಅಷ್ಟು ಗೊತ್ತಾಗಲ್ವಾ? ಈ ಸರ್ಕಾರದವರು ಸುಮ್ನೆ ಕಳ್ಸಿರ್ತಾರೆ ನೋಟಿಸ್ನ, ಅದನ್ನೆಲ್ಲ ಫಾಲೋ ಮಾಡಕ್ ಆಗಲ್ಲಪ್ಪ. ನೋಡು, ನನಗಾದಾಗ ಕೊಡ್ಬೇಕು ಅಂತ ಮನ್ಸ್ ಬಂದಾಗ ಮಾತ್ರ ಅದನ್ನ ಕಟ್ತೀನಿ. ಕಷ್ಟ ಪಡೋರು ನಾವು, ನಾವು ಅವ್ರಿಗೆ ದುಡ್ಡು ಕೊಡ್ಬೇಕಂತೆ.
ಬೇಡ ಮನೋಜ್, ಇದು ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ಇಪ್ಪತ್ತೈದು ದಿನ ಆಗಿದೆ ನೋಟಿಸ್ ಬಂದು, ಅವ್ರು ಕೊಟ್ಟಿರೋ ಟೈಮ್ ಕೂಡ ಮುಗ್ದೋಗಿದೆ ಮನೋಜ್.
ನೋಡು ರೋಹಿಣಿ, ಫೇಮಸ್ ಬಿಸ್ನೆಸ್ ಮ್ಯಾನ್ ಅಂದಾಗ ಇಂಥ ನೋಟಿಸ್ ಎಲ್ಲ ಕಳ್ಸೋದು ಕಾಮನು. ನೋಡು, ಅವರೆಲ್ಲ ಯಾವ ಆಕ್ಷನ್ ತಗೊಳಲ್ಲ, ನೀ ಸುಮ್ನೆ ಎದ್ರುಕೊಂತ ಇದೀಯ ಅಷ್ಟೇ. ಐದು ಡಿಗ್ರಿ ಮನೋಜ ಇರ್ಬೇಕಾದ್ರೆ ನಿನ್ಗೆ ಯಾಕೆ ಭಯ?
ಮನೋಜ್ ಅಂದ್ರೆ ಯಾರಿಲ್ಲಿ?
ಆ, ಬನ್ನಿ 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 ಸರ್. ನಾನು ಮನೋಜ್ ಅಂತ. ಆ, ಏನ್ ನೋಡ್ತೀರಾ? Washing machine, T V, fridge, cooler ಇದೆ, ಎ ಸಿ ಇದೆ, ಸೋಫಾ ಇದೆ. ಆ, ಏನ್ ಬೇಕು ಸರ್ ನಿಮ್ಗೆ? ಏನ್ ಬೇಕಾದ್ರೂ ಕೊಡ್ತೀನಿ.
ಏನ್ ಬೇಕಾದ್ರೂ ಕೊಡ್ತೀರಾ?
ಹಾ, ಏನ್ ಬೇಕಾದ್ರೂ ಕೊಡ್ತೀವಿ.
ಆದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಮಾತ್ರ ಕೊಡಲ್ಲ ಅಲ್ವಾ? ನೋಟಿಸ್ ಕಳಿಸಿ ಇಪ್ಪತ್ತೈದು ದಿನ ಆಗಿದೆ, ನಿಮ್ಮಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ, ಹಣನೂ ಇಲ್ಲ. ಯಾಕೆ?
ಸರ್ ಸರ್ ಅದು
ಸರ್, ಇವ್ರ ಹತ್ರ ಮಾತಾಡೋದೇನಿದೆ? ಅಂಗಡಿ ಸೀಸ್ ಮಾಡೋಣ ಬಿಡಿ.
ಅಯ್ಯೋ ಸರ್ ಸರ್ ಹಾಗೆಲ್ಲ ಮಾಡಬೇಡಿ ಸರ್. ಸರ್, ಇನ್ನೂ ಟೈಮ್ ಇದೆ ಅಂತ ಅನ್ಕೊಂಡು ತಪ್ಪು ಮಾಡ್ಬಿಟ್ಟೆ ಸರ್, ಪ್ಲೀಸ್ ಸರ್.
ಟೈಮ್ ಇರುತ್ತೆ ಅಂತ ತಪ್ಪು ಮಾಡಲ್ಲ, ತಪ್ಪು ಮಾಡೋಕ್ಕಂತ ಟೈಮ್ ತಗೊಳ್ತಾ ಇದ್ದೀರಾ ಅಲ್ಲ ರೀ? ಸರ್ಕಾರ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಇಲ್ಲಿ ಐಟಮ್ ಇದೆಯಲ್ಲ, ಅದನ್ನ ಮಾರಾಟ ಮಾಡಬೇಕಾದ್ರೆ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಲ್ವಾ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಮತ್ತೆ ಸರ್ಕಾರಕ್ಕೆ ಯಾಕೆ ಟ್ಯಾಕ್ಸ್ ಕಟ್ಟಿಲ್ಲ? ನೋಡಿ, ಅಂಗಡಿನ ಸೀಜ್ ಮಾಡ್ತೀವಿ, ಎಲ್ಲರೂ ಹೊರ ಹೋಗಿ.
ಸರ್ ಪ್ಲೀಸ್ ಸರ್, ಸರ್ ಬಡವ ಸರ್, ನನ್ನ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್.
ಅಲ್ಲ ರೀ, ಇಷ್ಟು ದೊಡ್ಡ ಶೋರೂಮ್ ಇಟ್ಕೊಂಡಿದ್ದೀರಾ, ಬಡತನ ಅಂತೆಲ್ಲ ಮಾತಾಡ್ತಿದ್ದೀರಲ್ರಿ. ಸರ್ಕಾರ ಜಿ ಎಸ್ ಟಿನ ಸುಮ್ಮನೆ ಹಾಕಲ್ಲ, ನಿಮ್ಮ ಇನ್ಕಮ್ ನೋಡುತ್ತೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡುತ್ತೆ, ಆ ಆಧಾರದ ಮೇಲೆ ನೋಟಿಸ್ ಕಳಿಸಿರೋದು. ಅಲ್ಲ ರೀ, ನೋಡೋಕೆ ಓದಿರೋ ತರ ಕಾಣಿಸ್ತಿದ್ದೀರಾ, ಚೀಟ್ ಮಾಡಿ ದುಡ್ಡು ಮಾಡ್ಕೊಂಡು ಗೊತ್ತಾಗಿಲ್ಲ ಸಾರಿ ಸರ್ ಅಂತ ಹೇಳ್ತಿದ್ದೀರಲ್ಲ, ಕರೀರಿ ಎಲ್ರು, ಅಂಗಡಿನ ಸೀಸ್ ಮಾಡ್ರಿ, ಹೊರ ಕಳ್ಸ್ರಿ.
ಸರ್ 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 ಒಂದು ನಿಮಿಷ ಸರ್.
ಓಯ್ ಬನ್ರಿ.
ಸರ್, ನನ್ನ ಮಾತು ನನ್ನ ಮಾತು ಕೇಳಿ sir.
Sir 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 ನಾನು ರೋಹಿಣಿ ಅಂತ, ಇವ್ರ ಮಿಸ್ಸಸ್ಸು. ಸರ್, ಅದು ಲಾಸ್ಟ್ ಮಂತು ನಾವು ಮನೆ ತಗೊಳ್ಳೋದಕ್ಕೆ ಅಂತ ಹೋದಾಗ ಜಿ ಎಸ್ ಟಿ ದುಡ್ಡನ್ನ ಇನ್ವೆಸ್ಟ್ ಮಾಡ್ಬಿಟ್ವಿ. ಅಲ್ಲಿ ನಮಗ್ ಮೋಸ ಆಗಿ ಅಷ್ಟು ದುಡ್ಡು ಹೊಟ್ಟೋಯ್ತು ಸರ್. ಸರ್, ಕೈಯಲ್ಲಿ ನಯಾ ಪೈಸಾ ಇಲ್ಲದೆ ಇರೋದ್ರಿಂದ ನಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಸರ್. ಈಗ ನೀವು ಅಂಗಡಿನ ಸೀಸ್ ಮಾಡ್ಬಿಟ್ರೆ ನಾವು ಬೀದಿಗೆ ಬಂದ್ಬಿಡ್ತೀವಿ ಸರ್. ಇದನ್ನೇ ನಂಬ್ಕೊಂಡಿರೋರು ಸರ್. ದಯವಿಟ್ಟು ದೊಡ್ಡ ಮನ್ಸ್ ಮಾಡಿ ಸರ್, ಪ್ಲೀಸ್ ಸರ್.
ಅಲ್ಲಮ್ಮ, ಮನ್ಸು ಮಾಡೋದೇನಿರುತ್ತೆ, ಅಮೌಂಟ್ ಪೇ ಮಾಡಿ ಹೊರಡ್ತೀವಿ.
ಸರ್, ಈಗ ಎಷ್ಟು ಪೇ ಮಾಡ್ಬೇಕಾಗತ್ತೆ?
ನೀವು ಟೋಟಲ್ ಈಗ ಆರು ಲಕ್ಷ ಕಟ್ಟಬೇಕು. ಅದರಲ್ಲಿ ನೀವು ಐವತ್ತೈದು ಪರ್ಸೆಂಟ್ ಕಟ್ಟಬೇಕು, ಅಂದರೆ ಮೂರು ಲಕ್ಷ ಹದಿನೈದು ಸಾವಿರ. ಅಷ್ಟು ಕಟ್ಟಿ ನಾವು ಹೊರಡ್ತೀವಿ.
ಸರ್, ಒಂದು ಎರಡರಿಂದ ಮೂರು ತಿಂಗಳು ಟೈಮ್ ಕೊಡೋಕ್ಕಾಗುತ್ತಾ?
ಆಗುತ್ತೆ, ಅಲ್ಲಿವರೆಗೆ ಅಂಗಡಿ ಸೀಸ್ ಮಾಡ್ತೀವಿ.
ಅಯ್ಯೋ ಸಾರ್,
ಮತ್ತಿನ್ನೇನ್ರಿ, ಸರ್ಕಾರ ನಿಮ್ಗೆ ಕಾಯ್ತಾ ಕೂತಿರ್ಬೇಕಾ?
ಸರ್, ಈಗ ನಮ್ಗೆ ಎಷ್ಟು ಟೈಮ್ ಸಿಗ್ಬೋದು?
ಮೂರು ಗಂಟೆ ಕಾಲಾವಕಾಶ ಕೊಡ್ತೀವಿ. ಅದು ನೀವು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ. ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂದ್ರೆ we are helpless. ಮೂರು ಅವರ್ ಬಿಟ್ಟು ಬರ್ತೀವಿ. ಅಂಗಡಿ ಲಾಕ್ ಆಗಿದ್ರೆ ಪೊಲೀಸ್ನವ್ರು ಬಂದು ಸರ್ಕಾರದ ಬೀಗ ಹಾಕಿ ಮುದ್ರೆ ಹಾಕ್ತಾರೆ. ನಡೀರಿ.
ಸಾರ್ ಹೋಗ್ರಿ ಹೋಗ್ರಿ, ನಿಮ್ ಕೆಲಸ ನೋಡ್ಕೊಡ್ರಿ. ಸುಮ್ ಸುಮ್ನೆ ಆದ್ರೂ ಓಡ್ ಬಂದ್ಬಿಡ್ತಾರೆ, ನಿಂತ್ಕೊಂಡು ಓಡಕ್ ಹೇಳಿ ಹೋಗ್ರಿ. ಮಾಡಕ್ ಬೇರೆ ಕೆಲಸ ಇಲ್ಲ. ರೋಹಿಣಿ ಹೋಯ್ತು ಹೋಯ್ತು ಹೊರಟೋಯ್ತು ಅಂಗಡಿ, ನನ್ ಕೈ ತಪ್ಪ ಹೊರಟೋಯ್ತು ರೋಹಿಣಿ. ಇನ್ಮೇಲೆ ಏನಿದ್ರು ಈ ದೇವಸ್ಥಾನದ ಮುಂದೆ ಭಿಕ್ಷೆ ಎತ್ತಬೇಕು ಅಷ್ಟೇ. ಓನರ್ ಅಪ್ಪ ತಾನೆ, ಅವರೇ ಬರ್ಲಿ ಬಿಡು ಮಾತಾಡಕ್ಕೆ.
ಫ್ರಸ್ಟ್ರೇಟ್ ಆಗ್ಬೇಡಿ ಮನೋಜ್, ಏನೋ ಒಂದು ವ್ಯವಸ್ಥೆ ಮಾಡೋಣ.
ಏನ್ ವ್ಯವಸ್ಥೆ ಮಾಡ್ತೀಯಾ? ಅಲ್ಲ, ಕಿಡ್ನಿ ಮಾರ್ತೀನಿ ಅಂದ್ರೆ ಒಂದು ತಿಂಗಳು ಟೈಮ್ ಬೇಕು. ಓ, ಏನ್ ಆಟಗಳು ಆಡ್ತಿದ್ಯಾ ನೀನು?
ಓ ಮನೋಜ್, ಬಿ ಬ್ರೇವ್. ಮಾಡೋ ತಪ್ಪನ್ನೆಲ್ಲ ಮಾಡಿ ಈಗ ಫೋರ್ಸ್ ಮಾಡೋದಕ್ಕೆ ಬರ್ಬೇಡಿ ನೀವು. ನಾನು ಏನಾದ್ರೂ ಹೋರಾಟ ಮಾಡ್ತೀನಿ. ಒಂದ್ ಎರಡ್ ನಿಮಿಷ ಇರಿ, ಯೋಚನೆ ಮಾಡೋದಕ್ಕಾದ್ರೂ ಟೈಮ್ ಕೊಡಿ.
ಅಯ್ಯೋ ಅಪ್ಪ ದೇವ್ರೆ, ಯಾಕಪ್ಪ ನನ್ ಮೇಲೆ ಸುಮ್ ಸುಮ್ನೆ ಟಾರ್ಚ್ ಬಿಟ್ಟು ಟಾರ್ಚರ್ ಕೊಡ್ತಾ ಇದೀಯಾ?
ಬರ್ತೀನಪ್ಪ, thanks ಕಣ.
ಓ ಓ ಓ ಓ ಓ ಓ ಓ ಓ
ನಿಧಾನ ನಿಧಾನ ಕಣಯ್ಯ, ಮಕ್ಕಳು ಮರಿ ಓಡಾಡೋ ಜಾಗ ಎದುರ್ಕೊಂಡ್ಬಿಡ್ತವೆ ಪಾಪ.
ಏ, ಏನಕ್ಕೆ ಎದ್ರುಕೊಂಡ್ಬಿಡ್ತಾರೆ? ಹಾ, ನಾನೇ ನಾಯ?
ನಿನ್ನಿಂದ ಬರ್ತಾ ಇದೆಯಲ್ಲಪ್ಪ.
ಹಾ, ಅದೇ ಮತ್ತೆ ಊಟ ತಿಂಡಿ ಬಿಟ್ಟು ಕೆಲಸ ಮಾಡೋನ ನೋಡಿದೀನಿ. ಊಟ ತಿಂಡಿನ ಹೊರತು ಕೆಲಸ ಮಾಡ್ತಾ ಇದೀಯ ನೀನು.
ಓ, ಊಟ ಮಾಡ್ಕೊಡಿದ್ ನಾ ಕೊಡು.
ಆ, ಏನಪ್ಪ ನೀನು? ಆ, ನೀನ್ ಯಾವಾಗ್ಲೂ ಬುಧವಾರದೊತ್ತು ಮಾತ್ರ ತಾನೇ ಇಲ್ಲಿ ಕೆಲಸ ಬರ್ತಾ ಇದ್ದಿದ್ದು, ಇವಾಗೇನೋ ಗುರುವಾರನೂ ಬರಕ್ ಶುರು ಹಚ್ಕೊಂಡಿದ್ಯಾ?
ಹ್ಮ್
ಹಾ, ಮಾತಾಡ್ ಸರಿ ಮಾಡ್ಲಾ?
ನಿನಗೆ ಬಾಡಿಗೆ ಜಾಸ್ತಿ ಇರೋ ದಿನ ಹೇಳು, ನಿನ್ ಕಸ್ಟಮರ್ ಹತ್ರ ಬಂದು ನಾನೇ ಮಾತಾಡ್ತೀನಿ. ನನ್ನ ಮಗನಿಗೆ ಕೆಲಸ ಜಾಸ್ತಿ, ತುಂಬಾ ಬಿಸಿ ಇದ್ದಾನೆ, ಮಾಡೋಕ್ಕಾಗ್ತಾ ಇಲ್ಲ, ಪಾಪ ಬೇರೆ ಕ್ಯಾಬ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಹೇಳ.
ಏ ಬೌ, ನಾನು ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ.
ಸಂಸ್ಕೃತದಲ್ಲಿ ಅರ್ಥ ಅಂದ್ರೆ ಹಣ ಅಂತ ಕಣ.
ನಿನ್ನ ಕೆಲಸಕ್ಕೆ ಅರ್ಥ ಸಿಗೋದು, ನಾನು ಮಾಡ್ತಾ ಇರೋ ಕೆಲಸನ ಅರ್ಥ ಮಾಡ್ಕೊಳ್ಳೋದು ಸಿಗೋದು ತುಂಬಾ ಕಷ್ಟ. ಎರಡೂ ಹಣಕ್ಕೆ ಸಮಾನನೇ. ಅರ್ಥ ಆಯ್ತಾ?
ಹ್ಮ್, ಆದ್ವು ಆದ್ವು ಆದ್ವು. ಅಲ್ಲ ಬಾವು, ತಿನ್ಕೊಂಡು ಕುಡ್ಕೊಂಡು ತೇಗ್ಗಳು ಹೊಡ್ಕೊಂಡು ಮಲ್ಕೊಂಡು ಗೊರಕೆಗಳು ಹೊಡ್ಕೊಂಡು ಆರಾಮಾಗಿರೋ ವಯಸ್ಸಲ್ಲಿ.
ಬಿಡು. ಹುಷಾರು, ಆರಾಮ ಹೋಗಿದ್ ಬಾ.
ಓಯ್ ಕ್ರೇಶ್, ಏ ಏನ ಹೆಂಗಿದ್ಯಾ? ಏನಮ್ಮ ನೀವಿಲ್ಲಿ? ಹಾ, ಏ ನೀನ್ ಇದೇ ಸ್ಕೂಲ್ ಏನಪ್ಪ ಮಾಡ್ಕೊಂಡಿದ್ದೀರಾ? ಅವ ಇವನ್ ಇದೇ ಸ್ಕೂಲಾ?
ಆ ಹೌದಪ್ಪ.
ಅಲ್ಲಮ್ಮ, ನಾನ್ ನಿಮ್ಮನ್ನ ಹುಡ್ಕೊಂಡು ನಿಮ್ಮೂರ್ಗೆ ಹೋಗಿದ್ದೆ, ನೀವು ನೋಡಿದ್ರೆ ಇದೇ ಊರಲ್ಲಿ ಇದೀರಲ್ಲಮ್ಮ, ಇದು ಹೆಂಗಮ್ಮ ಇದು?
ಹಾ, ಅದು ಕೃಷ್ಣಮ್ಮ ಇಲ್ಲೇ ಇರೋದಪ್ಪ.
ಎಲ್ಲಿ?
ಇಲ್ಲಿಗೆ ಬಂದಿಲ್ಲಪ್ಪ, ಅವಳು ಕೆಲ್ಸದ ಮೇಲೆ ಹೋಗಿದ್ದಾಳೆ. ಕೃಷ್ಣ ನಾನ್ ಕರ್ಕೊಂಡ್ ಬಂದೆ.
ಹಾ, ಹೋಗ್ಲಿ ಬಿಡಿ, ಪರವಾಗಿಲ್ಲ. ನೋಡಿ, ಕುದುರೆ ನೀರನ್ನು ಹುಡ್ಕೊಂಡ್ ಬರೋಷ್ಟು ಇಲ್ಲವೇ ಇಲ್ಲ ಇನ್ಮೇಲೆ. ಯಾಕೆ ಹೇಳಿ?
ಯಾಕಪ್ಪ?
ನೀರೇ ಕುದುರೆ ಹುಡ್ಕೊಂಡ್ ಬಂದ್ಬಿಟ್ಟಿದೆ.
ಅಯ್ಯಯ್ಯೋ, ಇವನ್ ಬೇರೆ ನೋಡ್ಬಿಟ್ನಲ್ಲ, ಇನ್ನೇನಪ್ಪ ನನ್ ಗತಿ? ಅದೇನ್ ರಾಮಾಯಣ ಮಾಡ್ತಾನೋ ಏನೋ.
ಅವ ಮಾತಾಡಿಮ್ಮ.
ಆ, ಇಲ್ಲಪ್ಪ, ಕಸ್ಟಮರ್ ಕೇರ್ನವರು.
ಅಯ್ಯ, ಅದೇನ್ ಕಸ್ಟಮರ್ ಕೇರ ಕೇರೇ ಇಲ್ಲ, ಬರೀ ಕಷ್ಟಗಳು ಕೊಡಕ್ಕೆ ಫೋನ್ ಮಾಡ್ತಾರೆ. ಅಂದಂಗೆ ಎಲ್ಲಮ್ಮ ಮನೆ ಈಗ?
ಇಲ್ಲೇ ಹತ್ರದಲ್ಲೇ.
ಇಲ್ಲೇನಾ?
ತೆಗ್ದಿದ್ರೆ ನಿನಗೆ ಸಮಸ್ಯೆ ಆಗಿರೋದು.
ಯಾಕಮ್ಮ, ಏನಾಯ್ತು?
ಆ ಸೂರ್ಯ ನಮ್ಮನ್ನ ನೋಡ್ಬಿಟ್ಟ ಕಣೆ.